ಮಾಜಿ ಸಚಿವ ಮುನಿರತ್ನ ವಿರುದ್ಧ ಜಾತಿ ನಿಂದನೆ ಹಾಗೂ ಜೀವ ಬೆದರಿಕೆ ಆರೋಪದ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ಕುರಿತು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಶಾಸಕ ಮುನಿರತ್ನ ವಿರುದ್ಧ ಎರಡೆರಡು ಎಫ್ಐಆರ್ ದಾಖಲಾಗಿದೆ. ಯಾವುದೇ ಕ್ಷಣದಲ್ಲಾದ್ರೂ ಮುನಿರತ್ನ ಬಂಧನ ಆಗುವಂತ ಸಾಧ್ಯತೆ ಕೂಡ ಏನು ಕೇಳಿ ಬರ್ತಾ ಇದೆ. ಮುನಿರತ್ನ ಸೇರಿ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಶಾಸಕ ಮುನಿರತ್ನ ಯಾವುದೇ ಸಂದರ್ಭದಲ್ಲಾದ್ರೂ ಬಂಧನ ಆಗ್ಬೋದು. ಜಾತಿ ನಿಂದನೆ ಹಾಗೂ ಜೀವ ಬೆದರಿಕೆ ಆರೋಪದ ಅಡಿ ಎರಡೆರಡು ಎಫ್ಐಆರ್ ದಾಖಲಾಗಿದೆ. ಗುತ್ತಿಗೆದಾರ ಚೆಲುವರಾಜು ಎಂಬುವರಿಂದ ಇದೀಗ ದೂರು ದಾಖಲಾಗಿದೆ. ಬೆಂಗಳೂರಿನ ವಯಾಲಿ ಕಾವಲ್ ಠಾಣೆಯಲ್ಲಿ ಎರಡೆರಡು ಎಫ್ಐಆರ್ ದಾಖಲಾಗಿರುವಂತದ್ದು. ಏನು ಲಕ್ಷ ಲಕ್ಷ ಹಣ ಪಡೆದು ಮೋಸ ಮಾಡ್ತಾ ಇದ್ದಾರೆ ಅಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ SC/ST ದೌರ್ಜನ್ಯ ತಡೆ ಕಾಯ್ದೆಯಡಿ ಬಂಧಿಸುವ ಸಾಧ್ಯತೆ ಕೂಡ ಇದೆ. ಯಾಕಂತ ಹೇಳಿದ್ರೆ ಜಾತಿ ನಿಂದನೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಶಾಸಕ ಮುನಿರತ್ನ ವಿರುದ್ಧ ಇದೀಗ ಎರಡೆರಡು ಎಫ್ಐಆರ್ ದಾಖಲಾಗಿದೆ. ಯಾವುದೇ ಕ್ಷಣದಲ್ಲಾದ್ರೂ ಸರಿ ಮುನಿರತ್ನ ಬಂಧನ ಸಾಧ್ಯತೆ ಅಂತ ಒಂದಷ್ಟು ಮಾಹಿತಿ ಲಭ್ಯ ಆಗ್ತಾ ಇದೆ. ಮುನಿರತ್ನ ಸೇರಿ ಜೊತೆಗೆ ನಾಲ್ವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಜೀವ ಬೆದರಿಕೆ ಇದರ ಜೊತೆಗೆ ಜಾತಿ ನಿಂದನೆ ಕೂಡ ಮಾಡಿದ್ದಾರೆ ಶಾಸಕರು. ಗುತ್ತಿಗೆದಾರ ಚೆಲುವರಾಜು ಎಂಬುವರಿಂದ ಇದೀಗ ದೂರು ಕೂಡ ದಾಖಲಾಗಿದೆ. ಜೀವ ಬೆದರಿಕೆ ಹಾಕಿದ್ದಾರೆ ನನಗೆ ಅಂತ ಹೇಳಿ ಒಂದಷ್ಟು ಆರೋಪ ಕೂಡ ಏನೋ ಅಲ್ಲಿ ವ್ಯಕ್ತಪಡಿಸಿರುವಂತದ್ದು. ಇನ್ನ ಬೆಂಗಳೂರಿನ ವಯಾಲಿ ಕಾವಲ್ ಠಾಣೆಯಲ್ಲಿ ಶಾಸಕ ಮುನಿರತ್ನ ಅವರ ವಿರುದ್ಧ ಎರಡೆರಡು ಎಫ್ಐಆರ್ ದಾಖಲಾಗಿದೆ. 20 ಲಕ್ಷ ಹಣ ಪಡೆದು ಮೋಸ ಮಾಡ್ತಾ ಇದ್ದಾರೆ, ಮೋಸ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬಂದಿದೆ. ಏನು ಶಾಸಕ ಮುನಿರತ್ನ ವಿರುದ್ಧ ಇದೀಗ SC/ST ದೌರ್ಜನ್ಯ ತಡೆ ಕಾಯ್ದೆಯಲ್ಲಿ ಕೂಡ ಬಂಧಿಸುವ ಸಾಧ್ಯತೆ ಕೂಡ ಲಭ್ಯ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಜಾತಿ ನಿಂದನೆ ಕೂಡ ಮಾಡಿದ್ದಾರೆ. ಇನ್ನ IPC section 153 1AB ಇನ್ನ ಈ ಒಂದು ಕೇಸ್ಗಳ ಅಡಿಯಲ್ಲಿ ಅಂದ್ರೆ 509, 153, 54, 504 ಅಡಿ ಒಂದಷ್ಟು ಕೇಸ್ ಕೂಡ ದಾಖಲಾಗ್ತಾ ಇದೆ. ಏನು ಶಾಸಕ ಮುನಿರತ್ನ ಅವರ ವಿರುದ್ಧ ಎರಡೆರಡು ಎಫ್ಐಆರ್ ದಾಖಲಾಗಿರುವಂತದ್ದು. ಮಾಜಿ ಸಚಿವರಾದಂತ ಮುನಿರತ್ನ ವಿರುದ್ಧ ಜಾತಿ ನಿಂದನೆ ಆರೋಪ ಕೇಳಿ ಬರ್ತಾ ಇದೆ. ಇನ್ನ ಇದರ ಜೊತೆಗೆ ಜೀವ ಬೆದರಿಕೆ ಸಹ ಹಾಕಿದ್ದಾರೆ ಅನ್ನೋ ಆರೋಪದ ಮೇಲೆ ಇದೀಗ ಬೆಂಗಳೂರಿನ ವಯಾಲಿ ಕಾವಲ್ ಠಾಣೆಯಲ್ಲಿ ಎರಡೆರಡು ಎಫ್ಐಆರ್ ದಾಖಲಾಗಿರುವಂತದ್ದು. ಇನ್ನ A1 ಆರೋಪಿ ಮುನಿರತ್ನ ಮಾಜಿ ಸಚಿವ ಅಂತ ಹೇಳಿ ಏನೋ ಒಂದಷ್ಟು ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನ ಇದರ ಜೊತೆಗೆ A2 VG Kumar ಆಪ್ತ ಸಹಾಯಕ, A3 Abhishek security ಕೂಡ ಇದರಲ್ಲಿ ಹಾಗೂ A4 Vasant Kumar ವಿರುದ್ಧ ಅಂದ್ರೆ 4 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಏನು ಇದರಲ್ಲಿ 20 ಲಕ್ಷ ಹಣ ಪಡೆದುಕೊಂಡು ಮೋಸ ಕೂಡ ಮಾಡಿದ್ದಾರೆ ಶಾಸಕ ಮುನಿರತ್ನ ಅನ್ನೋ ಒಂದಷ್ಟು ಆರೋಪಗಳು ಸಹ ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಹಾಗೂ ಇದರ ಜೊತೆಗೆ ಏನು 20 ಲಕ್ಷ ಹಣ ಪಡೆದು ಮೋಸ ಮಾಡಿದ್ದಾರೆ ಅನ್ನೋದರ ಜೊತೆಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಇದೀಗ ಗುತ್ತಿಗೆದಾರರು ಅಂದ್ರೆ ಚೆಲುವರಾಜ್, ಗುತ್ತಿಗೆದಾರ ಚೆಲುವರಾಜ್ ಕೊಟ್ಟಿರುವಂತಹ ದೂರಿನಲ್ಲಿ ಉಲ್ಲೇಖ ಆಗಿದೆ.
ಇನ್ನು ಶಾಸಕ ಮುನಿರತ್ನ ವಿರುದ್ಧ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ಯಾವುದೇ ಕ್ಷಣದಲ್ಲಾದ್ರೂ ಸರಿ, ಎರಡೆರಡು ಎಫ್ಐಆರ್ ದಾಖಲಾಗಿರೋ ಒಂದು ಮಾಹಿತಿ ಪ್ರಕಾರ ಯಾವುದೇ ಕ್ಷಣದಲ್ಲಾದ್ರೂ ಪೊಲೀಸರು ಇವರನ್ನ ಅರೆಸ್ಟ್ ಮಾಡುವ ಸಾಧ್ಯತೆ ಕಂಡು ಬರ್ತಾ ಇದೆ. ಎಸ್ಸೇನು ಮಾಜಿ ಸಚಿವರಾದಂತ ಮುನಿರತ್ನರವರಿಗೆ ಇದೆಲ್ಲ ಬೇಕಿತ್ತ ಅಂತ ಹೇಳಿ ಇದೀಗ ಎಲ್ಲೆಡೆ ಟೀಕೆ ವ್ಯಕ್ತ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದಲ್ಲ, ಬರೋಬ್ಬರಿ ಎರಡು ಎಫ್ಐಆರ್ ಒಟ್ಟಿಗೆ ದಾಖಲಾಗಿರುವಂತದ್ದು. ಜಾತಿ ನಿಂದನೆ ಮಾಡಿದ್ದಾರೆ ಒಬ್ಬ ಶಾಸಕರಾಗಿ, ಅವರಿಗೆ ಬುದ್ಧಿ ಬೇಡವಾ? ಜಾತಿ ನಿಂದನೆ ಮಾಡಿದ್ದಾರೆ ಗುತ್ತಿಗೆದಾರರ ಮೇಲೆ, ಏನೋ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಅವರ ಜಾತಿಯನ್ನ ಹೆಸರು ಹೇಳ್ಕೊಂಡು ನೀನು ಆ ಜಾತಿ ಈ ಜಾತಿ ಅಂತೇಳಿ ಅವರಿಗೆ ಏನೋ ಒಂದಷ್ಟು ಅವಮಾನ ಮಾಡಿದ್ದಾರೆ, ಜೀವ ಬೆದರಿಕೆ ಹಾಕಿದ್ದಾರೆ. ನಿನಗೂ ಸಹ ರೇಣುಕಾ ಸ್ವಾಮಿ ಆದ ಗತಿ ನಿನಗೂ ಆಗುತ್ತೆ ಅಂತ ಹೇಳಿ ಒಂದಷ್ಟು ಮಾತುಗಳನ್ನ ಆಡಿದ್ದಾರೆ ಅನ್ನೋ ಈ ಒಂದು ಆರೋಪದ ಮೇಲೆ ಬೆಂಗಳೂರಿನ ವಯಾಲಿ ಕಾವಲ್ ಠಾಣೆಯಲ್ಲಿ ಎರಡೆರಡು ಎಫ್ಐಆರ್ ದಾಖಲಾಗಿದೆ. ಎಸ್ಸೇನು ನಾನು ಹೇಳ್ತಾ ಇದ್ದೆ, ಮಾಜಿ ಸಚಿವರಾದಂತ ಮುನಿರತ್ನ ಏನು ಈ ಗುತ್ತಿಗೆದಾರ ಚೆಲುವರಾಯ ಸ್ವಾಮಿ ಅವರಿಗೆ ಏನು ನಿನಗೂ ಸಹ ರೇಣುಕಾ ಸ್ವಾಮಿಗೆ ಆದಂತ ಗತಿ ನಿನಗೆ ಬರುತ್ತೆ ಅಂತ ಈ ಒಂದು ಶಾಸಕರು ಹೇಳ್ತಾ ಇದ್ದಾರೆ. ಅದೇ ಆ ದರ್ಶನ್ ಒಂದು ಆಪ್ತರಾಗಿರುವಂತ ಇವರು ಈ ತರನೆಲ್ಲ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಏನು ಆ ಕಾನೂನಿನ ಸುವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ ಅಂತ ಒಂದಷ್ಟು ಮಾಹಿತಿಗಳು, ಒಂದಷ್ಟು ಪ್ರಶ್ನೆಗಳು ವ್ಯಕ್ತ ಆಗ್ತಾ ಇದೆ. ನಿನಗೂ ಸಹ ರೇಣುಕಾ ಸ್ವಾಮಿಗೆ ಆದಂಗೆ ಗತಿ ಆಗುತ್ತೆ ಅಂತ ಹೇಳಿ ಗುತ್ತಿಗೆದಾರರ ಮೇಲೆ ಶಾಸಕ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ? ಹಾಗಾದ್ರೆ ದರ್ಶನ್ಗಾಗೋ ಗತಿ ಇವ್ರಿಗೂ ಆಗ್ಬೇಕಲ್ವಾ? ಇವನಿಗೆ ಏನು ರೇಣುಕಾ ಸ್ವಾಮಿಗಾದಂಗೆ ಇವನಿಗೆ ಗತಿ ಆಗುತ್ತೆ ಅಂತ ಹೇಳಿದ್ಮೇಲೆ ಅದನ್ನೆಲ್ಲ ನೋಡ್ತಾ ಇದ್ದಾರೆ. ವಾಸ್ತವವಾಗಿ ಈ ತರ ಎಲ್ಲ ಮಾತನಾಡೋದಕ್ಕೆ ಶಾಸಕರಾಗಿ ಇವ್ರಿಗೆ ಹೇಗೆ ಬಾಯಿ ಬರ್ತಾ ಇದೆ? ಈಗ ಮಾಡ್ತಾ ಇರೋದೇ ತಪ್ಪು, ಅದ್ರಲ್ಲಿ ಜಾತಿ ನಿಂದನೆ ಮಾಡಿರುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಆಡಿಯೋ ಕೂಡ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಇವರ ಒಂದು ತಪ್ಪನ್ನ ಇಟ್ಕೊಂಡು ಆ ಒಂದು ಗುತ್ತಿಗೆದಾರರ ಮೇಲೆ, ಅಮಾಯಕರ ಮೇಲೆ ಈ ತರ ಜೀವ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಈ ಶಾಸಕರು ಅವರ ಅಧಿಕಾರವನ್ನ ಎಷ್ಟರ ಮಟ್ಟಿಗೆ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಈಡನ್ಸ್ ನ್ಯೂಸ್ ನಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡಲಾಗುತ್ತೆ. ನೀವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಆ ದೂರುದಾರ ಚೆಲುವರಾಯಸ್ವಾಮಿ ಅವರು ಎಷ್ಟರ ಮಟ್ಟಿಗೆ ಅವರು ದೂರು ನೀಡಿರುವಂತಹ ಒಂದು ದಾಖಲೆಗಳನ್ನ ತೋರಿಸ್ತಾ ಇದ್ದಾರೆ. ನನಗೆ ಜೀವ ಬೆದರಿಕೆ ಆಗ್ತಾ ಇದ್ದಾರೆ ಶಾಸಕರು, ಅಧಿಕಾರಿಗಳು, ಪ್ರಭಾವಿಗಳು ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ಬೋದು ಮುಂದಿನ ದಿನಗಳಲ್ಲಿ. ನನಗೆ ಒಂದಷ್ಟು ಇದರಿಂದ ನನಗೆ ಒಂದಷ್ಟು ಭಯ ಆಗ್ತಾ ಇದೆ, ಇವರೇನು ಜೀವ ಬೆದರಿಕೆ ಹಾಕಿದ್ದಾರೆ, ನನಗೆ ನಿಜವಾಗ್ಲೂ ಒಂದಷ್ಟು ಭಯ ಆಗ್ತಾ ಇದೆ ಅಂತ ಹೇಳಿ ನನಗೆ ಇದರಿಂದ ಪಾರ್ ಮಾಡಿ ಅಂತ ಹೇಳಿ ಒಂದಷ್ಟು ಅವರ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಎಸ್ ಬನ್ನಿ ಆಗಿದ್ರೆ ಏನು ಗುತ್ತಿಗೆದಾರ ಅಂದ್ರೆ ದೂರು ಕೊಟ್ಟಿರುವಂತಹ ಚೆಲುವರಾಜು ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ, ಅವರನ್ನ ಮಾತನಾಡ್ಸೋಣ. ಚೆಲುವರಾಜು ಅವರೇ, ಏನು ತಾಂತ್ರಿಕ ದೋಷದಿಂದ ಕರೆ ಕಟ್ಟಾಗಿರುವಂತದ್ದು, ಅಂದ್ರೆ ಮತ್ತೆ ಅವರನ್ನ ಮಾತನಾಡ್ಸೋದಕ್ಕೆ ಪ್ರಯತ್ನ ಪಡ್ತೀವಿ. ಏನು ಇಲ್ಲಿ ನಾವು ನೋಡೋದಾದ್ರೆ ಮಾಜಿ ಸಚಿವರಾದಂತ ಮುನಿರತ್ನ ಅವರು ಈ ತರ ಎಲ್ಲ ಮಾತನಾಡಿರೋದು, ಈ ತರ ಜೀವ ಬೆದರಿಕೆ ಹಾಕಿರೋದು, ಆ ಬೇರೆ ಅಂದ್ರೆ ರೇಣುಕಾಸ್ವಾಮಿ ಅವ್ರನ್ನ ಎಕ್ಸಾಂಪಲ್ ತಗೊಂಡು ಆ ವ್ಯಕ್ತಿಗೆ ಆ ಬೆದರಿಕೆ ಹಾಕಿರೋದು, ಇದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಇವರು ಶಾಸಕರ ಅಥವಾ ರೌಡಿನ ಅನ್ನೋ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಇವರು ಶಾಸಕರು ಮಾತನಾಡೋ ರೀತಿ ಕೂಡ ಮಾತನಾಡಿಲ್ಲ, ಅಥವಾ ಅವರು ಶಾಸಕರು ಮಾಡ್ಬೇಕಾದಂತ ಕೆಲಸಗಳನ್ನು ಸಹ ಇವ್ರು ಮಾಡ್ತಾ ಇಲ್ಲ. ಏಕಾಏಕಿ ನಿಮ್ಗೆ ಜೀವ ಬೆದರಿಕೆ ಆಗ್ತಾ ಇದ್ದೀನಿ, ನಿನ್ಗೆ 20 ಲಕ್ಷ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಈಗ ರೇಣುಕಾ ಸ್ವಾಮಿ ಹೆಂಗೆ ಸತ್ತು ಹೋಗಿದಾನೋ ಅದೇ ರೀತಿ ನಿನ್ನನ್ನು ಕೂಡ ಸಾಯಿಸ್ತೀನಿ ಅಂತ ಹೇಳಿ ಜೀವ ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇವರು ರೌಡಿನೇ ಅನ್ನೋ ಒಂದಷ್ಟು ಏನು ಮಾತುಗಳು ಕೇಳಿ ಬರುವಂತ ಸಾಧ್ಯತೆ ಕೂಡ ಇದೆ. ಯಾಕಂತ ಹೇಳಿದ್ರೆ ಶಾಸಕರಾಗಿ ನಿನಗೆ ಏನು ಜಾತಿ ನಿಂದನೆ ಮಾಡ್ತಾ ಇದ್ದಾರೆ, ಇವ್ರಿಗೆ ಗೊತ್ತಿಲ್ವಾ ಆ ಕಾನೂನಿನ ನಾನೊಂದು ರಾಜಕೀಯದಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಇರ್ಬೇಕಾದ್ರೆ ಎಲ್ಲಿ ಹೇಗಿರ್ಬೇಕು, ಯಾರ ಬಳಿ ಯಾವ ರೀತಿ ಮಾತನಾಡ್ಬೇಕು, ಇಲ್ಲಿ ನಾನು ಜಾತಿ ನಿಂದನೆ ಪದಗಳನ್ನ ಬಳಸ್ಬೇಕಾ ಬಳಸ್ಬಾರ್ದಾ, ಇದೆಲ್ಲ ಇವ್ರಿಗೆ ತಲೆಯಲ್ಲಿ ಹೋಯ್ತಾ ಇಲ್ವಾ? ಎಸ್, ಈ ಹಿಂದೆ ಕೂಡ ಏನು ನನಗೂ ಜೀವ ಬೆದರಿಕೆ ಇದೆ ಅಂತ ಹೇಳಿ ಈ ಮುನಿರತ್ನ ಅವರೇ ಹೇಳ್ತಾ ಇದ್ರು, ಕಂಪ್ಲೇಂಟ್ ಸಹ ಕೊಟ್ಟಿದ್ರು. ಈಗ ಇವರೇ ಒಬ್ಬ ಗುತ್ತಿಗೆದಾರರಿಗೆ, ಅಮಾಯಕರಿಗೆ ನಾನು ನಿನ್ನ ಸಾಯಿಸ್ತೀನಿ ಅಂತ ಬೆಲೆ ಕೊಲೆ ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರ ಮಾತಿಗೆ ಒಂದಷ್ಟು ಬೆಲೆ ಕೊಡ್ಬೇಕಾ ಕೊಡ್ಬಾರ್ದ ಅಂತ ಗೊತ್ತಾಗ್ತಾ ಇಲ್ಲ. ಇದೇನು ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಇವಾಗ ಎರಡೆರಡು ಎಫ್ಐಆರ್ ದಾಖಲಾಗಿರುವಂತದ್ದು. ರೇಣುಕಾಸ್ವಾಮಿ ಪರಿಸ್ಥಿತಿ ಅವನಿಗಲ್ಲ ನಿಮಗೆ ಬರ್ತಾ ಇದೆ ಅನ್ನೋ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಇವಾಗ ಎರಡೆರಡು ಎಫ್ಐಆರ್ ದಾಖಲು ಮಾಡಿದ್ದಾರೆ, ಮಾಡ್ಸಿದ್ದಾರೆ ಆ ಗುತ್ತಿಗೆದಾರರು. ನೋಡೋಣ ಯಾವ ರೀತಿ ಫೇಸ್ ಮಾಡ್ತೀರಾ ಅಂತ. ಎಸ್, ನಾವಿಲ್ಲಿ ನೋಡೋದಾದ್ರೆ ನಾನು ಶಾಸಕರಾಗಿದ್ದೀನಿ, ಅಧಿಕಾರಿ ಆಗಿದ್ದೀನಿ, ನನ್ನ ಹತ್ರ ಒಂದಷ್ಟು ಪ್ರಭಾವಿಗಳಿದ್ದಾರೆ, ಆ ಒಂದು ಧೈರ್ಯದಲ್ಲಿ ಇವರು ಮೇ ಬಿ ಈ ತರ ಮಾತನಾಡಿರ್ಬೋದು. ಇವಾಗ ಎರಡೆರಡು ಎಫ್ಐಆರ್ ದಾಖಲಾಗಿರುವಂತದ್ದು, ಗುತ್ತಿಗೆದಾರ ಕೊಟ್ಟಿರುವಂತ ದೂರಿನ ಮೇಲೆ ಎರಡೆರಡು ಎಫ್ಐಆರ್ ದಾಖಲಾಗಿದೆ.
ಏನು ದೂರುದಾರರಾದಂತ chaluvaraju ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ chaluvaraju, ಏನೆಲ್ಲ ಹೇಳ್ತೀರಿ ನೀವಿಂದು? ಶಾಸಕರು ನಿಮ್ಗೆ ಜೀವ ಬೆದರಿಕೆ ಹಾಕಿದ್ದಾರೆ, ಜಾತಿ ನಿಂದನೆ ಸಹ ಮಾಡಿದ್ದಾರೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಮೇಡಮ್ ನಮಸ್ಕಾರ.
ಎಸ್ ನಮಸ್ಕಾರ chaluvaraju.
ನಾನು ದೂರ್ಬಿನಿ ಮುಖ್ಯ ಪೊಲೀಸ್ ಆಯುಕ್ತರಿಗೆ ನಿನ್ನೆ
ಹ್ಮ್ ಹ್ಮ್
ಲೋಕಾಯುಕ್ತಕ್ಕೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ
ಸರಿ.
ಇವರ ಶಾಸಕರ ವಿರುದ್ಧ.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು.
ಈಗ ಸಿಎಂ ಭೇಟಿ ಮಾಡಕ್ಕೆ 12 ಗಂಟೆಗೆ ಟೈಮ್ ತಗೊಂಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್
ಹೋಗ್ತಾ ಇದ್ದೀನಿ, ಗೃಹ ಮಂತ್ರಿಗಳನ್ನ ಭೇಟಿ ಮಾಡ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ.
ಹ್ಮ್ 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 ಎಸ್ chaluvaraju, ನಿಮ್ಗೆ ಜಾತಿ ನಿಂದನೆ ಮಾಡಿದ್ದಾರೆ, ಆಡಿಯೋ ಕಾಲ್ ಎಲ್ಲ ಈಗ ವೈರಲ್ ಆಗ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನನಗೆ
ಶಾಸಕರಾಗಿ ಈ ತರ ಎಲ್ಲ ನಿಮ್ಗೆ ಒಂದಷ್ಟು ಜೀವ ಬೆದರಿಕೆ ಹಾಕಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್, ಒಕ್ಕಲಿಗರು ಅಂದ್ರೆ ಆ ಅಪ್ಪನಿಗೆ ಆಗಲ್ಲ, MLA ಮುನಿರತ್ನವ್ರಿಗೆ.
ಹ್ಮ್ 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 ಹ್ಮ್
ದಲಿತರು ಅಂದ್ರೆ ಆಗಲ್ಲ.
ಹ್ಮ್ ಹ್ಮ್
ನಾನು ಗುತ್ತಿಗೆದಾರನಾಗೆ ನನ್ನ ವಾರ್ಡ್ಗೆ ನಾನು ಗುತ್ತಿಗೆ ಕೆಲಸ ಮಾಡ್ಸಕ್ ಹೋದ್ರೆ ನನ್ನ ಪೌರ್ವ ಕಾರ್ಮಿಕರ ಜೊತೆ ನಾನು ಕಾಫಿ ಕುಡಿಯೋದು, ತಿಂಡಿ ತಿನ್ನೋದು ಇಂಥ ಕೆಲಸ ಎಲ್ಲ ಮಾಡಿದ್ರೆ ನೀನ್ ಯಾಕ ಅವನ್ ಜೊತೆ ಎಲ್ಲ ಆ ದಲಿತರ ಜೊತೆ ನೀನು ಕಾಫಿ ಕುಡಿತ್ಯಾ, ತಿಂಡಿ ಮಾಡ್ತ್ಯಾ, ಆಮೇಲೆ ಅವ್ರನ್ನ ಕೆಲಸದಿಂದ ತೆಗ್ದಾಕು ಅಂತ ನನ್ನನ್ನ ಬೈದ್ರು.
ಹ್ಮ್ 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 ಹ್ಮ್
ಅದಾದ ನಂತರ ಮನೆ ಕರೆದ್ರು. ಮನೆ ಕರೆದಾಗ ನನ್ನ ಹೆಂಡತಿ, ಅಮ್ಮ, ತಾಯಿ ಅಂತ ಎಲ್ಲ ನನಗೆ ಅವಶ್ಯ ಶಬ್ದಗಳಿಂದ ಬೈದಿ ಜೀವ ಬೆದರಿಕೆ ಹಾಕಿದ್ದಾರೆ ಮೇಡಮ್.
ಹ್ಮ್ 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 ಅಲ್ಲ, ಒಬ್ಬ ಜನಪ್ರತಿನಿಧಿ ಈ ತರ ಮಾತನಾಡ್ತಾ ಇದ್ದಾರೆ ಒಬ್ಬ ಗುತ್ತಿಗೆದಾರರಿಗೆ, ಅಲ್ಲ ಬೇರೆ ಏನಾದ್ರೂ ವೈಯಕ್ತಿಕ ಕಾರಣ ಇದೆಯಾ, ಅಥವಾ ಈ ಜಾತಿ ನಿಂದನೆ ಅನ್ನೋ ಒಂದು ವಿಷಯವನ್ನ ಮುಂದಿಟ್ಕೊಂಡು ಈ ತರ ಮಾತನಾಡ್ತಾ ಇದ್ದಾರೆ, ಅಥವಾ ಏನಕ್ಕೆ ನಿಮ್ಮ ಮೇಲೆ ಇಷ್ಟೊಂದು ಅವರು ಆ ಒಂದಷ್ಟು ಆರೋಪವನ್ನ ವ್ಯಕ್ತಪಡ್ತಾ ಇದ್ದಾರೆ?
ದುಡ್ಡುಗೋಸ್ಕರ ಮೇಡಮ್. ದುಡ್ಡಿಗೋಸ್ಕರ ಮೇಡಮ್. ದುಡ್ಡು ಕೊಡ್ಲಿಲ್ಲ, ಲಂಚದ ಹಣ ಕೊಡ್ಲಿಲ್ಲ ಅನ್ನೋದಕ್ಕೂ ಕಾರಣಕ್ಕೋಸ್ಕರ ಇಷ್ಟು ಮಾಡ್ತಾ ಇರೋದು ಮೇಡಮ್, ಬೇರೆ ಇನ್ನೇನಕ್ಕೂ ಇಲ್ಲ. ಇದು ಒನ್ ಟೈಮ್ ಅಲ್ಲ ಮೇಡಮ್, 2021ರಿಂದ ನಡೀತಾ ಇರೋದು. ನಾನ್ ದುಡ್ಡು ಕೊಡ್ಲಿಲ್ಲ ಅನ್ನೋದೊಂದು ಕಾರಣಕ್ಕೋಸ್ಕರ ಅವ್ರು ಈ ತರ ಮಾಡ್ತಾ ಇರೋದು.
ಹ್ಮ್ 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 ಎಸ್ ಏನದು 20 ಲಕ್ಷ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿನ್ಗೂ ಇದೆ ರೇಣುಕಾ ಸ್ವಾಮಿಗೆ ಯಾವ್ದೇ ರೀತಿ ಗತಿ ಬರುತ್ತೆ ಅಂತೇಳಿ 20 ಲಕ್ಷ ದುಡ್ಡನ್ನ ನಿಮ್ಮ ಮುಂದೆ ಏನೋ ಬೇಡಿಕೆ ಇಟ್ಟಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
20 ಲಕ್ಷ ಒಂದ್ಸಲಿ ನನ್ನ ಕರೆದ್ರು ಅವರ ಗನ್ಮ್ಯಾನ್ ವಿಜಯ್ ಕುಮಾರ್ ಅಂತ.
ಹ್ಮ್ ಹ್ಮ್
ಕರೆದ್ಬಿಟ್ಟು ಬಾಪ MLA ಮುನಿರತ್ನವ್ರು ಕರೆದಿದ್ದಾರೆ. 2000 ಒಂದ್ 10 ಆಟ ಕೊಡಿಸ್ತೀನಿ ಅಂತ ಅಂದ್ರು ಸೇಲ್ಗೆ.
ಹ್ಮ್ ಹ್ಮ್
20 ಲಕ್ಷ ಕೊಡು ಅಂತ ಅಂದ್ರು. ನನಗೂ ಆಟೋ ಕಸ ಎತ್ತಕ್ ಬೇಕಾಗಿತ್ತು, ಹಂಗಾಗಿ ಏನೋ MLA ಸಾಹೇಬ್ರು ಕೊಡ್ತಾರಲ್ಲ ಅನ್ಬಿಟ್ಟು 20 ಲಕ್ಷ ಕೊಡು ಅಂತ MLA ಸಾಹೇಬ್ರೆ ಹೇಳಿದ್ರು.
ಹ್ಮ್ ಹ್ಮ್
ಸರಿ ಅನ್ಬಿಟ್ಟು ನಾನು ಅವ್ರ ಗನ್ಮ್ಯಾನ್ ವಿಜಯ್ ಕುಮಾರ್ ಅವ್ರಿಗೆ 20 ಲಕ್ಷ ನಾನು ತಗೊಂಡೋಗ್ ಕೊಟ್ಟೆ. ಕೊಟ್ಟಾದ ನಂತರ ಒಂದ್ 4-5 ದಿನ ಬಿಟ್ಕೊಂಡು ಅಣ್ಣ ಆಟೋ ಎಲ್ಲಣ್ಣ ಬರ್ಲಿಲ್ಲ ಅಂದ್ರೆ ಒಂದು ಅವರು MLA ಒಂದು ಪತ್ರನ ಮುಖ್ಯ ಆಯುಕ್ತರಿಗೆ 10 ಆಟ ಶಿಫಾರಸು ಪತ್ರ, ಅಂದ್ರೆ 10 ಆಟ ಇವ್ರಿಗೆ ಕೊಡಿ ಹೆಚ್ಚುವರಿಯಾಗಿ ಅನ್ಬಿಟ್ಟು ಒಂದು ಶಿಫಾರಸು ಪತ್ರ ನನಗೆ ಕೊಡ್ತಾರೆ. ಅವಾಗ ಇದೇನಣ್ಣ ಆಟ ಕೊಡಿಸ್ತೀವಿ ಅನ್ಬಿಟ್ಟು ಶಿಫಾರಸು ಪತ್ರ ಕೊಡ್ತಾ ಇದ್ರಲ್ಲ ಅನ್ಬಿಟ್ಟು ನನಗೆ ತುಂಬಾ ಬೇಜಾರಾಗೋಯ್ತು ಮೇಡಮ್.
ಹ್ಮ್ ಹ್ಮ್ ಹ್ಮ್. ಎಸ್ ಚಲುವರಾಜು, ಇಲ್ಲಿ 20 ಲಕ್ಷ ನನ್ನ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೇನಾದ್ರು ದಾಖಲೆ ಇದೆಯಾ 20 ಲಕ್ಷ ಕೇಳಿರೋದಕ್ಕೆ?
ಇದಕ್ಕೆಲ್ಲ ದಾಖಲೆ ಇಲ್ಲ ಮೇಡಮ್. ನಾನು ಅವಾಗ ಏನು ದಾಖಲೆ ಏನು ಮಾಡ್ಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೋದ್ರೆ ಅಲ್ಲಿ ಮನೆಗೆ ಹೋದ್ರೆ ಫೋನ್ ಕಿತ್ಕೊಂಡ್ಬಿಡ್ತಾರೆ, ಏನಿದ್ರು ಕಿತ್ಕೊಂಡ್ಬಿಡ್ತಾರೆ ಮೇಡಮ್. ಹಂಗಾಗಿ ಅವಾಗ ನನ್ಗೆ ದಾಖಲೆ ಏನು ಮಾಡಕ್ ಆಗ್ಲಿಲ್ಲ.
ಹ್ಮ್
ಅದಾದ ನಂತರ ನಾನು ತುಂಬಾ ನೊಂದ್ಬಿಟ್ಟೆ.
ಹ್ಮ್
ನೊಂದಾಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತ ಹೋದ್ರೆ ದಾಖಲಾತಿ ಕೇಳ್ತಾರೆ ನೀವ್ ಕೇಳ್ದಂಗೆ.
ಹೌದ್ ಹೌದು.
ಹಂಗಾಗಿ ನನ್ನ ಸ್ನೇಹಿತರೊಬ್ರು ಹೇಳಿದ್ರು, ಏನಾದ್ರು ಒಂದು ಆಡಿಯೋನೋ ವಿಡಿಯೋನೋ ಮಾಡಪ್ಪ ಅಂತ. ಅದನ್ನು ನನಗೆ ಬರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಒಂದಿನ ನನ್ನ ಫೋನ್ ಮೇಲೆ 5 ಕ್ಯಾಮ್ರಾನ ನನ್ನ ಸ್ನೇಹಿತ ಹಾಕೊಟ್ಟ, ಅದನ್ನ ಹಾಕೊಂಡು ಒಂದ್ ಇನ್ಸ್ಟ್ರೂಮೆಂಟ್ MG road ಅಲ್ಲಿ ತಗೊಂಡು ಅವ್ರ ಮನೆಗ್ ಹೋದೆ.
ಹ್ಮ್ ಹ್ಮ್
ಆವಾಗ ಅಲ್ಲಿವರೆಗೂ ಅವ್ರ ಮನೆಗ್ ಹೋಗೋವರೆಗೂ ವಿಡಿಯೋ ಕ್ಯಾಚ್ ಆಯ್ತು.
ಹ್ಮ್
ಆಮೇಲೆ ರೂಮಿಗೆ ಕರಿಬೇಕಾದ್ರೆ ನನ್ನ ಫೋನ್ ನ ಕಿತ್ಕೋತಾರೆ.
ಹ್ಮ್
ಅದಾದ ನಂತರ ನನ್ನ ಜೋಬಲ್ಲಿ ಇದ್ದಂತ ಆಡಿಯೋ ಅವ್ರು ಮಾತಾಡಿರೋಂತ ರೆಕಾರ್ಡ್ ಆಗುತ್ತೆ ಮೇಡಮ್.
ಹ್ಮ್ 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 ಎಸ್ ಚಲುವರಾಜು, ಎಷ್ಟು ವರ್ಷಗಳಿಂದ ಈ ರೀತಿ ಆಗ್ತಾ ಇದೆ ನೀವ್ ಹೇಳ್ತಾ ಇದ್ದಿದ್ದು ಎರಡನೇ ಬಾರಿ ಅಂತ ಹೇಳಿ, ಎಷ್ಟು ವರ್ಷಗಳಿಂದ?
ನನ್ನ ಒಬ್ಬನಿಗೆ ಅಲ್ಲ ಮೇಡಮ್, ನನ್ನ ಒಬ್ಬನಿಗೆ ಆಗ್ತಾ ಇಲ್ಲ, ಪ್ರತಿಯೊಬ್ಬ ಗುತ್ತಿಗೆದಾರನಿಗೂ ಅಲ್ಲಿ ಅವಮಾನ ಮಾಡ್ತಾರೆ, ಪ್ರತಿಯೊಬ್ಬ ಆಫೀಸರ್ನು ದುಡ್ಡುಗೋಸ್ಕರ ಅವಮಾನ ಮಾಡ್ತಾರೆ.
ಹ್ಮ್
ಅವ್ರ ಮನೇಲಿ ಬೆಳಿಗ್ಗೆ ತಗೊಂಡು ಕೂಡ ಹಾಕಿದ್ರೆ ಸಾಯಂಕಾಲದವರೆಗೂ ಆ ಅಧಿಕಾರಿಗಳನ್ನ ಬಿಡಲ್ಲ. ಅವ್ರನ್ನ ಹೀನಾಮಾನವಾಗಿ ಈ MLA Munirathna ಸಾಹೇಬ್ರು ಬೈತಾರೆ, ಹೊಡಿತಾರೆ. ನನಗೂ ಎಷ್ಟೋ ಸಲ ಹೊಡೆದಿದ್ದಾರೆ, ಮೊನ್ನೆನೂ ಹೊಡೆದಿದ್ದಾರೆ. ನಾನು ಈ ಬೈದಾದ್ಮೇಲೆ ಈ ಆಡಿಯೋ ಕ್ಲಿಪ್ ನ ನನ್ನ ಹೆಂಡತಿಗೆ ತೋರ್ಸ್ದೆ ತಗೊಂಡೋಗಿ, ಈಗ ಇದ್ದವ್ರ ಹತ್ರ ನೀನ್ ಕೆಲಸ ಮಾಡ್ಬೇಡ, ರಾಜೀನಾಮೆ ಕೊಟ್ಬಿಟ್ಟು ಬಂದ್ಬಿಡು, ಎಲ್ಲ ನಾನು ರೈಲಿಗೆ ತಲೆ ಕೊಟ್ಬಿಡೋಣ ಅಂತ ನನ್ನ ಹೆಂಡತಿ ತುಂಬಾ ನೊಂದ್ಕೊಂಡ್ ಹೇಳಿದ್ರು.
ಹ್ಮ್ ಹ್ಮ್
ಸರಿ, ನಾನು ರೈಲಿಗೆ ತಲೆ ಕೊಟ್ಬಿಟ್ರೆ ಫ್ಯಾಮಿಲಿ ಎಲ್ಲ ಬೀದಿಗೆ ಬಂದ್ಬಿಡ್ತಾನೆ. ನನ್ನ ಎಂಟೈರ್ ಫ್ಯಾಮಿಲಿ ನನ್ನ ಮೇಲೆ ನಿಂತಿದೆ ಮೇಡಮ್.
ಅಲ್ಲ, ಯಾಕೆ ರೈಲಿಗೆ ತಲೆ ಕೊಡ್ಬೇಕು ಚಲುವರಾಜು ಅವರೇ?
ನನ್ನ
ನಿಮ್ ತಪ್ಪಿಲ್ಲ ಅಂತ ಹೇಳಿದ್ರೆ, ನಿಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಅಲ್ಲಿ ನನಗೆ ನ್ಯಾಯ ಕೊಡ್ಸಿ ಅಂತ ಮಾತನಾಡ್ಬೇಕು.
ತಪ್ಪು ಹೌದು, ಅದನ್ನ ಕೇಳ ಅನ್ನ ಹೌದು ಮೇಡಮ್.
ಹ್ಮ್
ಮೇಡಮ್ ನನಗೆ ಹೇಳ್ಕೊಳಕ್ಕೆ ಆ ಪದಗಳನ್ನ ನಾಚಿಕೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವೇ ಕೇಳಿ ಆ ಕ್ಲಿಪ್ ನ, ನಾಚಿಕೆ ಆಗುತ್ತೆ ನನಗೆ.
ಹ್ಮ್ ಹ್ಮ್
ಆತನಿಗೂ ಎರಡೇ ಹೆಣ್ಮಕ್ಳು ಇರೋದು, ಅವ್ರ ತಾಯಿ ತಂದೆ ಹುಟ್ಟಿಲ್ವಾ ಮೇಡಮ್?
ನಿಜವಾಗ್ಲೂ ಚೆಲುವರಾಜ್ ಅವರೇ, ನಿಮ್ಗಲ್ಲ ನಾಚಿಕೆ ಆಗ್ಬೇಕಾಗಿರೋದು. ಒಬ್ಬ ಗುತ್ತಿಗೆದಾರ ಅಮಾಯಕರ ಮೇಲೆ ಈ ತರ ದರ್ಪ ತೋರಿಸ್ತಾ ಇದ್ದಾರಲ್ಲ ಶಾಸಕರಾರು, ಶಾಸಕ ಮುನಿರತ್ನ, ಅವ್ರಿಗ್ ನಾಚಿಕೆ ಆಗ್ಬೇಕು.
ಹೌದು ಮೇಡಮ್,
ಅವ್ರು ಹೋಗಿ ರೈಲ್ಗೆ ತಲೆ ಕೊಡ್ಬೇಕು.
ಹೌದು.
ಈ ತರ ಮಾತನಾಡ್ತಾ ಇದ್ದೀನಿ ನಾನು, ನನಗೆ ಮಾನವೀಯತೆ ಇಲ್ಲ ಅಂತ ಹೇಳಿ ಅವರು ರೈಲ್ಗೆ ತಲೆ ಕೊಡ್ಬೇಕು.
ಈ ಅವಮಾನ ಸಹಿಸ್ಕೊಂಡು ನಾನು ಮೊನ್ನೆ ಆಗ್ಲಿಲ್ಲ, ಆದ್ರೂ ಇದು ಒಂದು ಡಿಸೈಡ್ ಮಾಡಿ ಪತ್ರಿಕಾಗೋಷ್ಠಿ ಮಾಡಿ ಅಟ್ಲೀಸ್ಟ್ ಸಮಾಜಕ್ಕಾದ್ರೂ ಈ ರಾಕ್ಷಸನ ಬೈಲಾಗ್ಲಿ ಅಂದ್ಬಿಟ್ಟು ನಾನು ನಿರ್ಧಾರ ಮಾಡಿದ್ದೀನಿ ಮೇಡಮ್.
ನಿಜವಾಗ್ಲೂ ಚೆಲುವರಾಜ್ ಅವರೇ ಒಳ್ಳೆ ಕೆಲಸ ಮಾಡಿದ್ದೀರಿ. ಯಾಕಂತ ಹೇಳಿದ್ರೆ ನೀವ್ ಹೇಳಿದ್ರೆ ನಾನು ಒಬ್ನೇ ಅಲ್ಲ, ನನ್ನ ಹಿಂದೆ ಸಹ ಇನ್ನೂ ಹಲವಾರಿಗೆ ಇದೇ ರೀತಿ ಆಗ್ತಾ ಇದೆ ಅಂತ ಹೇಳಿ. ಇವಾಗ ನೀವು ಧ್ವನಿ ಎತ್ತಾಗೆ ಅವರು ಸಹ ಮುಂದೊಂದು ದಿನ ಧ್ವನಿ ಎತ್ತುತ್ತಾರೆ ಇದ್ರ ಬಗ್ಗೆ.
ಸರಿ ಮೇಡಮ್, ನಮಸ್ತೆ madam.
ಎಸ್, ಧನ್ಯವಾದಗಳು ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. S ವೀಕ್ಷಕರೇ, ಕೇಳಿಸ್ಕೊಂಡ್ರಿ ಇಷ್ಟೊತ್ತು ತನಕ ದೂರುದಾರರಾದಂತಂದ್ರೆ ಗುತ್ತಿಗೆದಾರರ ಮೇಲೆ ಯಾರು ಹಲ್ಲೆ ಮಾಡಿದ್ರು, ನನ್ಗೆ ಈ ತರ ಎಲ್ಲ ಒಂದಷ್ಟು ತೊಂದರೆ ಆಗ್ತಾ ಇದೆ ಅಂತೇಳಿ ದೂರು ಕೊಟ್ಟಿರುವಂತ ಚೆಲುವರಾಜು ಅವರು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡ್ತಾ ಇದ್ರು.
Thank you madam, thank you.
ನಿಜವಾಗ್ಲೂ ಇವರೊಬ್ರು ಆ ಶಾಸಕರ, ಮಾಜಿ ಸಚಿವರಾಗಿ ಇವರನ್ನ ಜನಗಳು ಆಯ್ಕೆ ಮಾಡಿದ್ದಾರ, ಮಾಡತ್ರ ನಮ್ಗೆ ಒಂದಷ್ಟು ಇವರು ಏನು ಕೆಲಸ ಮಾಡ್ಕೊಡ್ತಾರೆ, ಭರವಸೆಯನ್ನ ಕೊಡ್ತಾರೆ, ನಮಗ್ ಸಹಾಯ ಮಾಡ್ತಾರೆ ಅಂತೇಳಿ ಇಂಥ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡಿದ್ವಾ ಅಂತ ಹೇಳಿ ಇವತ್ತು ಏನು ಇವರನ್ನ ಗೆಲ್ಸಿರುವಂತ ಜನರು ಛೀಮಾರಿ ಹಾಕುವಂತ ಕೆಲಸವನ್ನ ಮಾಜಿ ಸಚಿವರಾದಂತ ಮುನಿರತ್ನ ಅವರು ಮಾಡಿರುವಂತದ್ದು. ಯಾಕಂತ ಹೇಳಿದ್ರೆ ಆ ಜಾತಿ ನಿಂದನೆ ಮಾಡಿದ್ದಾರೆ, ಜೀವ ಬೆದರಿಕೆ ಹಾಕಿದ್ದಾರೆ, ಆ ಏನು ಇದೆಲ್ಲ ಆರೋಪದ ಮೇಲೆ ಬೆಂಗಳೂರಿನ ವೈಯಾಲಿ ಕಾವಲ್ ಠಾಣೆಯಲ್ಲಿ ಇವಾಗ ಎರಡೆರಡು FIR ದಾಖಲಾಗಿದೆ. ಅಲ್ಲ, ಈ ವ್ಯಕ್ತಿಗೆ ಆ ಜಾತಿ ನಿಂದನೆ ಮಾಡ್ತಾ ಇದ್ದಾರೆ, ನಮ್ಗೆ ಏನು ಈ ಒಂದು ಜಾತಿಯವರನ್ನ ಕಂಡ್ರೆ ಆಗೋದಿಲ್ಲ ಅಂತ ಹೇಳಿ ಒಬ್ಬ ಜನಪ್ರತಿನಿಧಿನೇ ಈ ತರ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇನ್ನೇನಕ್ಕೆ ಈ ಕೆಲ್ಸಕ್ಕೆ ಬರ್ತಾರೆ? ನಂಗೆ ಆ ಜಾತಿ ಬೇಡ ಈ ಜಾತಿ ಬೇಡ ಅಂತಾನೆ ಮನೇಲಿ ನೆಟ್ಟವಾಗಿ ಕುತ್ಕೊಳ್ಳೋಕ್ ಆಗೋದಿಲ್ವಾ? ಈ ತರ ಏನು ರಾಜಕೀಯಕ್ಕೆ ಬಂದು ಒಂದಷ್ಟು ಆ ಏನು ಈ ತರ ಜನಪ್ರತಿನಿಧಿಯಾಗಿ ಬೇರೆ ಅವರನ್ನ ಒಂದಷ್ಟು ಈ ತರ ಹೀನಾಮಾನವಾಗಿ ಬೈಯೋದಾಗಿರ್ಬೋದು, ಆತರ ಏನು ಆ ಇಷ್ಟೋ ತನಕ ಕೇಳಿಸ್ಕೊಂಡ್ರೆ ಚೆಲುವರಾಜ್ ಅವ್ರು ಏನ್ ಹೇಳ್ತಾ ಇದ್ರು ಅಂತ ಬೈತಾ ಇದ್ರು ಮೇಡಮ್, ಹೊಡಿತಾ ಇದ್ರು ಮೇಡಮ್ ಅಂತ. ಇವ ಹಿಂಗೆ ನಿಜವಾಗ್ಲೂ ಮಾನವೀಯತೆ ಇಲ್ವಾ? ಒಬ್ಬ ಏನು ವ್ಯಕ್ತಿಯ ಮೇಲೆ ಹೊಡಿತಾ ಇದ್ದಾರೆ, ಆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವ್ರಿಗೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಇವಾಗ ಎರಡೆರಡು FIR ದಾಖಲಾಗಿರುವಂತದ್ದು, ಇವರನ್ನ ಓಟ್ ಹಾಕಿ ಗೆಲ್ಸದಕ್ಕೆ ಒಂದೊಳ್ಳೆ ಬಹುಮಾನವನ್ನ ಕೊಟ್ಟಿದ್ದಾರೆ, 20 ಲಕ್ಷ ಹಣ ಪಡೆದು ಮೋಸ ಮಾಡಿದ್ದಾರೆ ಅಂತ ಒಂದಷ್ಟು ಜೀವ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ.
ಏನು ಇಷ್ಟೊತ್ ತನಕ ಅಲ್ಲಿನ ದೂರುದಾರರಾದಂತ ಚೆಲುವರಾಜ್ ಅವರು ಏನೆಲ್ಲ ಮಾತನಾಡಿದ್ರು, ಈ ಶಾಸಕ ಮುನಿರತ್ನ ಅವರ ಮುಖವಾಡವನ್ನ ಬಟಾ ಬಯಲಿಗೆ ಇಳಿಸಿದ್ದಾರೆ. ಇಷ್ಟು ವರ್ಷ ಅವರು ಸಹ ಏನು ಇಲ್ಲ ಇವತ್ ಸರಿ ಹೋಗ್ತಾರೆ, ನಾಳೆ ಸರಿ ಹೋಗ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ, ಅಥವಾ ಏನು ಇವರು ಪ್ರಭಾವಿಗಳು, ಇವ್ರಿಗೆ ನಾನು ಏನೂ ಮಾಡಕ್ ಆಗೋದಿಲ್ಲ ಅಂತ ಅವರೇ ಒಂದು ಬೇಜವಾಬ್ದಾರಿತನ ತಗೊಂಡ್ರು. ಇದನ್ನೆಲ್ಲ ತಡೆ ದಾಟಿ ಇವಾಗ ಒಂದಷ್ಟೇನು ಅವರು ದೂರನ್ನ ಕೊಟ್ಟಿರುವಂತದ್ದು. ಇವಾಗ ಎರಡೆರಡು FIR ಕೂಡ ದಾಖಲಾಗಿದೆ ಮುನಿರತ್ನ ಅವರ ಮೇಲೆ. ಯಾವುದೇ ಕ್ಷಣದಲ್ಲಾದ್ರೂ ಬಂಧನ ಆಗುವ ಸಾಧ್ಯತೆ ಕೂಡ ಇದೆ. ಯಾವುದೇ ಕ್ಷಣದಲ್ಲಾದರೂ ಏನು ಇವರು ಮತ್ತೆ ಇವರಿಗೆ ಸಂಬಂಧಪಟ್ಟ 4 ಜನಗಳ ಮೇಲೆ ಈಗ FIR ದಾಖಲಾಗಿರುವಂತದ್ದು. 20 ಲಕ್ಷ ಹಣ ಪಡೆದುಕೊಂಡು ಮೋಸ ಮಾಡಿದ್ದಾರೆ, ಏನೋ ಅವರಿಗೆ ಬೆದರಿಕೆ ಹಾಕಿದ್ದಾರೆ, ದೌರ್ಜನ್ಯ ಮಾಡಿದ್ದ ಅವರ ಮೇಲೆ, ಏನೋ ಮನೆಗೆ ಕರೆಸಿ ಅವರ ಅಮ್ಮ ಅಕ್ಕ ಅಂತ ಏನೇನೋ ಒಂದಷ್ಟು ಪದಗಳನ್ನ ಅವರಿಗೆ ಬೈದು ಅವರ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಜಾತಿ ನಿಂದನೆ ಕೂಡ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿರುವಂತ ಮಾಜಿ ಸಚಿವ ಮುನಿರತ್ನ ಅವರ ಮೇಲೆ ಇದೀಗ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ. ಇದರ ಜೊತೆಗೆ ಚೆಲುವರಾಜು ಹೇಳ್ದಂಗೆ ಇವತ್ತು 12 ಗಂಟೆಗೆ ನನಗೆ ಸಿಎಂ ಸಿದ್ದರಾಮಯ್ಯ ಅವರ ಜೊತೆ, ಅಂದ್ರೆ ಸಿಎಂ ಅವ್ರ ಜೊತೆ ಒಂದು ಮೀಟಿಂಗ್ ಇದೆ ಮೇಡಮ್, ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಸಹ ಅಲ್ಲಿ ಮಾತನಾಡೋದಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಆದಂತ ಅನ್ಯಾಯಗಳನ್ನ ನಾನು ಅಲ್ಲಿ ನ್ಯಾಯ ಕೇಳೋದಕ್ಕೆ ಹೋಗ್ತಾ ಇದ್ದೀನಿ ಅನ್ನೋ ಒಂದಷ್ಟು ಮಾತುಗಳನ್ನ ಹೇಳಿದ್ರು. ಬನ್ನಿ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಮಾಜಿ ಶಾಸಕರು ಆ ಗುತ್ತಿಗೆದಾರ ಚೆಲುವರಾಜು ಅವ್ರ ಜೊತೆ ಒಂದಷ್ಟು ಅವಾಚ್ಯ ಶಬ್ದಗಳಿಂದ ಮಾತನಾಡಿದ್ದಾರೆ. ಈ ಒಂದು ಆಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಇವಾಗ ಇಡನ್ಸ್ ನ್ಯೂಸ್ ನಲ್ಲಿ ನಾವು ಇದೀಗ ಪ್ಲೇ ಮಾಡ್ತಾ ಇದೀವಿ, ಆದ್ರೂ ಸಹ ಇದನ್ನ ಪ್ಲೇ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಜಾತಿ ನಿಂದನೆ ಮಾಡಿದ್ದಾರೆ. ಅಲ್ಲಿ ಏನು ಒಂದಷ್ಟು ಈ ವ್ಯಕ್ತಿ ಮಾತನಾಡೋದಕ್ಕೂ ಕೇಳಿಸ್ಕೊಳ್ಳೋಕು ಆಗ್ಬಾರ್ದು, ಆ ತರ ಒಂದು ಮಾತುಗಳನ್ನ ಆಡಿರುವಂತದ್ದು. ಇದೀಗ ಈ ಆಡಿಯೋನ್ನ ಕೂಡ ವೈರಲ್ ಆಗ್ತಾ ಇರುವಂತದ್ದು. ಶಾಸಕರಾದಂತ ಮುನಿರತ್ನ ವಿರುದ್ಧ ಜಾತಿ ನಿಂದನೆ ಹಾಗೂ ಜೀವ ಬೆದರಿಕೆ ಆರೋಪದ ಮೇಲೆ ಯಾವುದೇ ಕ್ಷಣದಲ್ಲಾದ್ರೂ ಸಹ ಬಂಧನ ಆಗುವ ಸಾಧ್ಯತೆ ಕೂಡ ಇದೆ. ಎಸ್, ನಿಜವಾಗ್ಲೂ ಈ ಶಾಸಕಂದು ಏನ್ ಬಾಯ ಬಚ್ಚಲ ಅಂತ ಗೊತ್ತಾಗ್ತಾ ಇಲ್ಲ. ಏನ್ ಮಾತು ಮಾತಿಗೂ ಅಷ್ಟೊಂದು ಕೆಟ್ಟ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಶಾಸಕರಾಗಿರೋದಕ್ಕೆ ಇವ್ರು ಅನ್ಫಿಟ್ ಅಂತಾನೆ ಹೇಳ್ಬೋದು. ನಾಚಿಕೆ ಆಗ್ಬೇಕು ಈ ಒಂದು ವ್ಯಕ್ತಿಗೆ. ಆ ಗುತ್ತಿಗೆದಾರನಿಗೆ ಅಷ್ಟೆಲ್ಲ ಬೈತಾ ಇದ್ರು ಇವ್ರೇನು ನಿಜವಾಗ್ಲೂ ನಮ್ಮ ಒಂದು ಶಾಸಕ ಇವರನ್ನ ಜನರು ಓಟ್ ಹಾಕಿ ಗೆಲ್ಸಿದ್ದು ಅಂತ ನಿಜವಾಗ್ಲೂ ಅನ್ನಿಸ್ತಾ ಇದೆ. ನಾಚಿಕೆ ಆಗ್ಬೇಕು ಈ ವಯ್ಯಂಗೆ. ಈ ತರ ಮಾತನಾಡ್ತಾ ಇದ್ದಾರೆ ಗುತ್ತಿಗೆದಾರರ ಜೊತೆ. ಬಾಯ್ ಬಿಟ್ರೆ ಬರೀ ಸಂಸ್ಕೃತನೇ ಮಾತನಾಡ್ತಾ ಇದ್ದಾರೆ, ಬಾಯ್ ಬಿಟ್ರೆ ಬರೀ ಕೆಟ್ಟ ಮಾತುಗಳೇ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಈ ವಯ್ಯಂಗೆ ಇವನು ಹೇಳ್ದ ನಿನಗೆ ಒಂದು ಗತಿ ಕಾಣಿಸ್ತೀನಿ ಅಂತ. ಇವಾಗ ಎರಡೆರಡು FIR ದಾಖಲಾಗಿದೆ. ಈ ಆಡಿಯೋ ಕೂಡ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಈ ಒಂದು ವ್ಯಕ್ತಿಗೆ ಅಂದ್ರೆ ಶಾಸಕ ಅಂತ ಹೇಳಿ ಇಷ್ಟು ದಿನ ಏನು ರಾಜಕೀಯದಲ್ಲಿ ತನ್ನದೇ ಆದಂತ ದರ್ಪವನ್ನ ತೋರಿಸ್ತಾ ಇರುವಂತ ಮುನಿರತ್ನ ಅವರಿಗೆ ಇವಾಗ ಎರಡೆರಡು FIR ಹಾಕೊಂಡು ಏನು ಪೊಲೀಸರು ಇಲ್ಲ ಕಾನೂನಿನ ಸುವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿ ಇವಾಗ ಈ ಮುನಿರತ್ನವರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ಬೇಕು. ಯಾಕಂತ ಹೇಳಿದ್ರೆ ನಿಜವಾಗ್ಲೂ ಈ ಆಡಿಯೋ ಪ್ಲೇಟ್ ಅನ್ನ ಕೇಳಿಸ್ಕೊಂಡಿದ್ರೆ ಎಷ್ಟು ಬೇಜಾರಾಗ್ತಾ ಇದೆ ಅಂತ ಹೇಳಿದ್ರೆ, ನನ್ ಮಾಡಿದಂದ್ರೆ ನನ್ ಜೊತೆ ಇದೆಯಾ ಅನ್ನೋ ಒಂದು ಕಾರಣಕ್ಕೆ ಅಲ್ಲ, ನಮ್ ಜೊತೆ ಒಂದಷ್ಟು ಮಾನವೀಯತವಾಗಿ ಇದ್ದಾರೆ, ವಿಶ್ವಾಸವಾಗಿ ಇದ್ದಾರೆ ಅನ್ನೋ ವ್ಯಕ್ತಿಗೆ ಈ ತರ ಎಲ್ಲ ಮಾತನಾಡ್ತಾ ಇದ್ದಾರೆ ಒಬ್ಬ ಶಾಸಕರಾಗಿ ಅಂತ ಹೇಳಿದ್ರೆ ನಿಜವಾಗ್ಲೂ ಈ ಒಂದು ಆ ವ್ಯಕ್ತಿಗೆ ಶಾಸಕರಾಗಿರುವಂತ ಈ ಮುನಿರತ್ನ ಅವರಿಗೆ ನಾಚಿಕೆ ಆಗ್ಬೇಕು. ಇವರು ಏನು ಈ ಶಾಸಕಕ್ಕೆ ನಿಜವಾಗ್ಲೂ ಅರ್ಹರಲ್ಲ, ರಾಜೀನಾಮೆ ಕೊಟ್ಟು ಅಂದ್ರೆ ಏನು ಮಾಜಿ ಶಾಸಕರಾಗಿರುವಂತ ಮಾಜಿ ಸಚಿವರಾಗಿರುವಂತ ಇವರ ವಿರುದ್ಧ ಒಂದಷ್ಟು ಎರಡೆರಡು FIR ಆಗಿರುವಂತದ್ದು, ಇವರಿಗೆ ತಕ್ಕ ಪಾಠ ಕಲಿಸ್ಬೇಕು. ಏನು ಇವಾಗ ಒಂದೊಂದು ಮಾತಿಗೂ ಇವರು ಬೆಲೆ ಕೊಡ್ಬೇಕಾದಂತ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಬೇಕು. ಇವತ್ತಿನ ದಿನದಲ್ಲಿ ಏನು ಈ ಗುತ್ತಿಗೆದಾರ ಇಷ್ಟೆಲ್ಲಾ ಮಾತುಗಳನ್ನ ಅನ್ನಿಸ್ಕೊಂಡು ಬೇಜಾರಾಗಿ ಇವತ್ತು ಬಂದು ನನಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಒಂದಷ್ಟು ದಾಖಲೆಗಳನ್ನ ಇಟ್ಕೊಂಡು ಏನು ಇವ್ರಿಷ್ಟು ಸಂಕಟ ಪಡ್ತಾ ಇದ್ದಾರೆ, ಇದೆಲ್ಲ ಮುನಿರತ್ನ ಅವರಿಗೂ ಸಹ ಗೊತ್ತಾಗ್ಬೇಕು. ಯಾವ ಜಾತಿನ ಇಟ್ಕೊಂಡು ಇವರು ಮುಂದೆ ಯಾವ ಜಾತಿ ಇಟ್ಕೊಂಡು ಇಷ್ಟೊಂದೆಲ್ಲ ಬೈದಿದ್ದಾರೆ, ಈ ಜಾತಿಯ ಪವರ್ ಏನು ಅಂತೇಳಿ ಇವ್ರಿಗೆ ಗೊತ್ತಾಗ್ಬೇಕು. ಈಗ ಏನು ಒಬ್ಬ ಶಾಸಕರಾಗಿ ಜಾತಿ ನಿಂದನೆಯನ್ನ ನಾವು ಆ ಜಾತಿ ಈ ಜಾತಿ ಅಂತ ಹೇಳೋದೇ ತಪ್ಪು, ಅದ್ರಲ್ಲಿ ಈ ತರ ಒಂದಷ್ಟು ಮಾತುಗಳನ್ನ ಆಡಿದ್ದಾರೆ. ಆ ಒಂದು ಗುತ್ತಿಗೆದಾರರ ಮೇಲೆ ಇಲ್ಲ ಸಲ್ಲದ ಮಾತುಗಳನ್ನ ಆಡಿ ಆ ಒಂದು ವ್ಯಕ್ತಿಗೆ ನೋವನ್ನ ಉಂಟು ಮಾಡಿದ್ದಾರೆ. ಇದರ ಜೊತೆಗೆ ಆ ಮಾತನಾಡೋದರ ಜೊತೆಗೆ ಬೇರೆ ಇವ್ರಿಗೆ 20-20 ಲಕ್ಷ ಎಣಿಸ್ಬಿಡ್ಬೇಕಂತ ಆ ಗುತ್ತಿಗೆದಾರ. ಏನ್ ಇವ್ರು ತಂದು ಹಾಕೊಟ್ಟಿದ್ರ ಇಷ್ಟೊಂದು ಅವಾಚ್ಯ ಶಬ್ದಗಳೆಲ್ಲ ಮಾತನಾಡಿ 20 ಲಕ್ಷ ಧಮಕಿ ಹಾಕೋದಕ್ಕೆ ಏನ್ ಇದನ್ನ ಇವ್ರ ಅಪ್ಪನ ಮನೆ ಅನ್ಕೊಂಡಿದ್ದಾನ ಈ ವ್ಯಕ್ತಿ ಅಂತ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಎರಡೆರಡು FIR ದಾಖಲಾಗಿರುವಂತದ್ದು ಜಾತಿ ನಿಂದನೆ ಮತ್ತೆ ಜೀವ ಬೆದರಿಕೆ ಆರೋಪದಲ್ಲಿ ಯಾವ ಟೈಮ್ ನಲ್ಲಿ ಬೇಕಾದ್ರೂ ಪೊಲೀಸರು ಬಂದು ಇವರನ್ನ ಅರೆಸ್ಟ್ ಮಾಡ್ಬೋದು. ನಿನ್ ಕೈಲಿ ಏನೂ ಮಾಡ್ಕೊಳಕ್ ಆಗ್ತಿಲ್ಲ ಅನ್ನೋ ಒಂದು ಹೇಳಿಕೆ ಇದೆಯಲ್ಲ, ಅದನ್ನ ಈ ವ್ಯಕ್ತಿ ವಾಪಸ್ ತಗೋಬೇಕು. ಈ ಮಾತನ್ನ ನಿನ್ ಕೈಲಿ ಎಲ್ಲ ಆಗುತ್ತೆ, ಯಾರ ಕೈಯಲ್ಲಿ ಪವರ್ ಇರೋದಿಲ್ವೋ ಆ ಒಂದು ವ್ಯಕ್ತಿಯ ಕೈಲಿ ಕಾನೂನಿದೆ, ಅದನ್ನ ಈ ವ್ಯಕ್ತಿಗೆ ಅರ್ಥ ಮಾಡಿಸ್ಬೇಕು. ಏನು ಶಾಸಕ ಮುನಿರತ್ನ ವಿರುದ್ಧ ಎರಡೆರಡು FIR ದಾಖಲಾಗಿದೆ. ಯಾವುದೇ ಕ್ಷಣದಲ್ಲಾದ್ರೂ ಮುನಿರತ್ನ ಬಂಧನ ಆಗುವ ಸಾಧ್ಯತೆ ಕೂಡ ಇದೆ. ಎಷ್ಟೊತ್ತು ಏನು ದೂರುದಾರ chaluvaraju ಮತ್ತೆ ಆ ಒಂದು ಏನು ಶಾಸಕರಾದಂತ ಮುನಿರತ್ನರವರು ಮಾತನಾಡಿರುವಂತ ಆಡಿಯೋ ಕೂಡ Edens News ನಲ್ಲಿ ನಾವು ಪ್ರಸಾರ ಮಾಡಿದ್ವಿ. ಮಾತು ಮಾತಿಗೂ ಏನು ಅವಾಚ್ಯ ಶಬ್ದಗಳಿರ್ಬೋದು, ಜಾತಿ ನಿಂದನೆ ಇರ್ಬೋದು, ಇವೆಲ್ಲ ವರ್ಡ್ಗಳನ್ನ ಕೂಡ ನಾವು ಕೇಳಿಸ್ಕೊಂಡಿದೀವಿ. ಒಬ್ಬ ಜನಪ್ರತಿನಿಧಿಯಾಗಿ ಈ ತರ ಎಲ್ಲ ಮಾತನಾಡಿರುತ್ತೆ ಎಷ್ಟರ ಮಟ್ಟಿಗೆ ಸರಿ? ಹಾಗಾದ್ರೆ ಏನು ಪ್ರಭಾವಿ ಮನುಷ್ಯರು ಆ ಸಾಮಾನ್ಯ ಜನರ ಮೇಲೆ ಈ ತರ ಒಂದಷ್ಟು ತಮ್ಮ ದರ್ಪವನ್ನ ತೋರಿಸ್ತಾ ಇದ್ದಾರಾ ಅನ್ನೋ ಒಂದಷ್ಟು ಪ್ರಶ್ನೆಗಳು, ಗೊಂದಲಗಳು ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ ಶಾಸಕರು ಮುನಿರತ್ನ ಆಗಿರುವಂತ ಇವರು ಈ ತರ ಎಲ್ಲ ಮಾತನಾಡ್ತಾ ಇದ್ದಾರೆ, ಒಬ್ಬ ಗುತ್ತಿಗೆದಾರರ ಮೇಲೆ ತಮ್ಮ ದರ್ಪವನ್ನ ತೋರಿಸಿದ್ದಾರೆ ಅನ್ನೊಂದು ಆರೋಪ ಕೇಳಿ ಬರ್ತಾ ಇದೆ. ಈಗ ಏನು ಇದಕ್ಕೆ ಸಂಬಂಧಪಟ್ಟಂತೆ ಎರಡೆರಡು ಎಫ್ಐಆರ್ ಕೂಡ ಏನು ದಾಖಲಾಗಿರುವಂತದ್ದು. ಯಾವುದೇ ರೀತಿಯಲ್ಲಾದರೂ ಅಂದ್ರೆ ಯಾವುದೇ ಕ್ಷಣದಲ್ಲಾದರೂ ಶಾಸಕ ಮುನಿರತ್ನ ಅವರು ಬಂಧನ ಆಗುವ ಸಾಧ್ಯತೆ ಕೂಡ ಇದೆ.